ಫ್ರೆಂಡ್ಸ್, ಕೆಲವೊಮ್ಮೆ ನಾವು ಮಾಡಿಕೊಳ್ಳೋ ಎಡವಟ್ಟುಗಳು ನಮ್ಮ ಜೀವನವನ್ನೇ ನರಕ ಮಾಡಿಬಿಡುತ್ತೆ. ತಪ್ಪು ಆಯ್ಕೆ, ತಪ್ಪು ನಿರ್ಧಾರಗಳು, ವಯಸ್ಸಲ್ಲದ ವಯಸ್ಸಲ್ಲಿ ಮಾಡುವಂತಹ ಪ್ರೀತಿ ಫಜೀತಿಯನ್ನೇ ತಂದು ಬಿಡುತ್ತೆ. ಯಾಕೆ ಈ ಥರ ಹೇಳ್ತಾ ಇದ್ದೀವಿ ಅಂದರೆ, ಮದುವೆ ಅನ್ನೋದು ಪ್ರತಿಯೊಬ್ಬರ ಜೀವನದ ಟರ್ನಿಂಗ್ ಪಾಯಿಂಟ್. ಬಟ್ ಒಂದು ರಾಂಗ್ ಡಿಸಿಷನ್ ನಮ್ಮ ಇಡೀ ಬದುಕಿನ ದಿಕ್ಕನ್ನೇ ಬದಲಾಯಿಸಿ ಬಿಡುತ್ತೆ. ಇದಕ್ಕೆ ಒಬ್ಬರ ಜೀವನವನ್ನು ಉದಾಹರಣೆ ಅಂತ ತಗೊಳ್ಳೋದಾದರೆ ಅವರೇ ನಮ್ಮ ಕನ್ನಡದ ನಟಿ ರೇಖಾದಾಸ್ರ ಲೈಫ್. ಎಸ್, ಒಂದು ತಪ್ಪು ನಿರ್ಧಾರ, ಬುದ್ಧಿ ಇಲ್ಲದ ವಯಸ್ಸಲ್ಲಿ ಆದ ಮದುವೆ ಇಂದು ಅವರು ಒಂಟಿಯಾಗಿ ಜೀವನ ನಡೆಸೋ ಥರ ಮಾಡಿಬಿಟ್ಟಿದೆ. ತೆರೆ ಮೇಲೆ ಕಾಮಿಡಿ ಮೂಲಕ ನಕ್ಕು ನಗಿಸ್ತಿರೋ ಈ ನಟಿ ಬದುಕಿನಲ್ಲಿ ನಡೆದಿದ್ದು ಮಾತ್ರ ಘೋರ ದುರಂತ. ರೇಖಾದಾಸ್ ಅವರ ಬದುಕಿನಲ್ಲಿ ಏನಾಯಿತು, ಯಾಕೆ ಅವರು ಒಂಟಿಯಾಗಿದ್ದಾರೆ, ಅವರ ವಿವಾಹ ಜೀವನ ಒಂದು ಮುರಿದು ಬೀಳೋಕ್ಕೆ ರೀಸನ್ ಏನು, ಇದೆಲ್ಲ ವಿಚಾರವನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುಂಚೆ ರೇಖಾದಾಸ್ ಅವರ ಬಗ್ಗೆ ಒಂದಿಷ್ಟು ಸ್ವಲ್ಪ ಹಿಸ್ಟ್ರಿಯನ್ನು ಕೂಡ ತಿಳ್ಕೊಳ್ಳೋಣ. ರೇಖಾದಾಸ್ ಅವರ ತಂದೆ ಶಂಕರ್ ದಾಸ್ ಅವರು, ಇವರು ಮೂಲತಃ ನೇಪಾಳದವರು, ತಾಯಿ ರಾಜಸ್ಥಾನದವರು. ತಂದೆ ರೇಖಾದಾಸ್ ಅವರ ತಂದೆ ಇವರು ಮಿಲಿಟರಿನಲ್ಲಿ ಇದ್ದ ಇದ್ದಂತಹ ಕಾರಣ ಟ್ರಾನ್ಸ್ಫರ್ಗಳು ಅವರಿಗೆ ಆಗ್ತಾ ಇತ್ತು. ಸೊ ಇದಕ್ಕೋಸ್ಕರ ಡೆಹ್ರಾಡೂನಲ್ಲಿ ಇದ್ದಾಗಲೇ ಇವರ ತಂದೆ ತಾಯಿ ವಿವಾಹನ ಆಗಿದ್ದು. ನಂತರ ಇವರು ಬೆಂಗಳೂರು ಬೆಂಗಳೂರಿಗೆ ಬಂದು ಶಿಫ್ಟ್ ಆದರು. ಬೆಂಗಳೂರಿನಲ್ಲಿ ಬಂದಾಗ ಇವರ ಅಕ್ಕ ಜನಿಸಿದರು. ನಂತರ ರೇಖಾದಾಸ್ ಅವರು ಹುಟ್ಟಿದ್ದು ಕೂಡ ಬೆಂಗಳೂರಿನಲ್ಲೇ. ಸುಮಾರು ಜನಕ್ಕೆ ಗೊತ್ತಿಲ್ಲ ಇವರು ಬೆಂಗಳೂರಿನಲ್ಲೇ ಹುಟ್ಟಿದ್ದು ಅಂತ, ಬಟ್ ರೇಖಾದಾಸ್ ಅವರು ಹುಟ್ಟಿದ್ದು ಕೂಡ ಬೆಂಗಳೂರಿನಲ್ಲೇ. ನಂತರ ತಂದೆಗೆ ಟ್ರಾನ್ಸ್ಫರ್ ಆಗ್ತಾ ಇದ್ದಂತಹ ಕಾರಣ ರೇಖಾದಾಸ್ ಅವರ ಶಿಕ್ಷಣ ಉತ್ತರ ಪ್ರದೇಶ, ಪೂನಾ ಹೀಗೆ ಬೇರೆ ಬೇರೆ ಕಡೆ ಅವರು ಓದಲಿಕ್ಕೆ ಶುರು ಮಾಡಿದರು. ಬಟ್ ಲಾಸ್ಟ್ ಒನ್ ಅವರಿಗೆ ಬೆಂಗಳೂರಿನಲ್ಲೇ ಆಲ್ಟ್ ಆಗುವಂಥದ್ದು, ಅಂದರೆ ಬೆಂಗಳೂರಿನಲ್ಲೇ ಸ್ಥಿರವಾಗಿ ಇರೋವಂಥ ದಿನಗಳು ಬಂದಂಥ ಟೈಮಲ್ಲಿ ರೇಖಾದಾಸ್ ಅವರು ಬೆಂಗಳೂರಿನ ಅಂಬೇಡ್ಕರ್ ಕಾಲೇಜ್ನಲ್ಲೇ ತಮ್ಮ ಶಿಕ್ಷಣವನ್ನು ಕಂಪ್ಲೀಟ್ ಮಾಡಿದರು. ಬಟ್ ರೇಖಾದಾಸ್ ಅವರಿಗೆ ಕನ್ನಡ ಬರ್ತಾ ಇರಲಿಲ್ಲ. ರೇಖಾದಾಸ್ ಅವರು ಬೇರೆ ಬೇರೆ ಕಡೆ ಹೋಗಿ ಶಿಕ್ಷಣವನ್ನು ಪಡಿತಾ ಇದ್ರು. ಅಲ್ಲಲ್ಲಿ ಕೆಲವೊಂದು ಉತ್ತರ ಪ್ರದೇಶ, ಪೂನಾ ಈ ಥರ ಎಲ್ಲ ಆಲ್ಟ್ ಆಗ್ತಾ ಇದ್ದಂತಹ ಕಾರಣ ಅವರಿಗೆ ಕಂಪ್ಲೀಟಾಗಿ ಕನ್ನಡ ಬರ್ತಾ ಇರಲಿಲ್ಲ. ಅವ್ರ ತಂದೆ ತಾಯಿಗೆ ಇವಾಗಲೂ ಕೂಡ ತ ಕನ್ನಡ ಬರಲ್ಲ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಸೊ ಇವರಿಗೆ ಕಾಲೇಜು ದಿನಗಳಲ್ಲೇ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅನ್ನೋಂಥ ಆಸಕ್ತಿ ಜಾಸ್ತಿ ಆಯಿತು. ಸಿನಿಮಾಗಳಲ್ಲಿ ಕಾಣಿಸ್ಕೋಬೇಕು, ಸಿನಿಮಾಗಳಲ್ಲಿ ನಟಿಸಬೇಕು ಅನ್ನೋ ಆಸಕ್ತಿ ಕಾಲೇಜ್ ಡೇಸಲ್ಲೇ ಶುರು ಆಯಿತು. ಆದರೆ ಇವರಿಗೆ ಅಷ್ಟೊಂದು ಬ್ಯಾಕ್ಗ್ರೌಂಡ್, ಅಂದರೆ ಸಿನಿಮಾದಲ್ಲಿರೋರು ಯಾರು ಕೂಡ ಪರಿಚಯ ಇರಲಿಲ್ಲ, ಸಿನಿಮಾ ಬ್ಯಾಕ್ಗ್ರೌಂಡ್ ಕೂಡ ಯಾರೂ ಇರಲಿಲ್ಲ. ಒಂದ್ಸರಿ ಇವ್ರ ಕಾಲೇಜ್ ಕಾಲೇಜಲ್ಲಿ ಓದ್ತಾ ಇರ್ಬೇಕಾದ್ರೆ ಇವಳ ಫ್ರೆಂಡ್ ರೇಖಾದಾಸ್ ಅವರ ಫ್ರೆಂಡೇ ಒಂದು ಸಿನಿಮಾದಲ್ಲಿ ನಟಿಸ್ತಾ ಇದ್ರಂತೆ. ಸೊ ಇವ್ರ ಜೊತೆ ಹೋಗೋದು, ಗಾಂಧಿನಗರಕ್ಕೆ ಹೋಗೋದು, ಅಲ್ಲಿ ಡಿಸ್ಟ್ರಿಬ್ಯೂಟರ್ ಆಫೀಸ್ಗಳಿಗೆ ಭೇಟಿ ನೀಡೋದು, ಮಾತಾಡ್ಸೋದು, ಹೀಗೆ ಹೋಗಿ ಬಂದು ಮಾಡ್ತಾಯಿದ್ರು. ಬಟ್ ಯಾವುದೇ ರೀತಿಯ ಚಾನ್ಸ್ ಕೂಡ ಸಿಕ್ಕಿರಲಿಲ್ಲ. ಒಂದು ದಿನ ಬ ರವೀಂದ್ರ ಕಲಾಕ್ಷೇತ್ರದಲ್ಲಿ ಇವರು ಡ್ಯಾನ್ಸ್ ಕಾಂಪಿಟೇಷನ್ನಿಗೆ ಅಂತ ಹೋಗಿದ್ರು ರೇಖಾದಾಸ್ ಅವರು. ಅಲ್ಲಿ ಇದ್ದಂತಹ ಮಾಸ್ಟರ್ ಒಬ್ಬರು ರೇಖಾದಾಸ್ ಅವ್ರನ್ನ ನೋಡಿ ಆ್ಯಕ್ಟ್ ಮಾಡ್ತೀಯಾ ಅಂತ ಕೇಳಿದ್ರಂತೆ. ಸೊ ಆವಾಗ ರೇಖಾದಾಸ್ ಅವ್ರು ಹೇಳಿದರು, ನನಗೆ ಕನ್ನಡ ಬರೋದಿಲ್ಲ ಸರ್, ನಾನು ನನ್ನ ಹಿಂದಿನಲ್ಲೇ ಅವ್ರಿಗೆ ಆನ್ಸರ್ ಮಾಡಿದೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ.
ರೇಖಾದಾಸ್ ಅವರಿಗೆ ಕನ್ನಡ ಬರ್ದಿರೋಂಥ ಕಾರಣ ಅವ್ರು ಹಿಂದಿನಲ್ಲೇ ಆನ್ಸರ್ ಮಾಡಿದರು. ಆದರೆ ಮಾಸ್ಟರ್ ಅವರು ಬಂದು ಅದನ್ನು ಅವರಿಗೆ ಡೈಲಾಗ್ನ ಹಿಂದಿನಲ್ಲೇ ಬರ್ಕೊಟ್ಟು ಅದನ್ನು ಕನ್ನಡದಲ್ಲಿ, ಕನ್ನಡದ ಡೈಲಾಗ್ನ ಹಿಂದಿಯಲ್ಲಿ ಬರ್ಕೊಟ್ಟು ಹೇಳೋದಕ್ಕೆ ಪ್ರಾಕ್ಟೀಸ್ ಮಾಡಿಸಿದ್ರಂತೆ. ಸೊ ರೇಖಾದಾಸ್ ಅವರು ಫಸ್ಟಿಗೆ ಶನಿ ಮಹಾತ್ಮನ ಮಹಾ ಶನಿ ಮಹಾತ್ಮನ ಮಹಾತ್ಮೆ ಅನ್ನುವಂಥ ಡ್ರಾಮಾದಲ್ಲಿ ಮೊದಲನೇ ಸಲ ನಟಿಸಿದರು. ಅದು ಅವಾಗ ಅವರಿಗೆ ಕೇವಲ ಹದಿಮೂರು ವರ್ಷ ಅಷ್ಟೇ. ರೇಖಾದಾಸ್ ಅವರು ತಮ್ಮ ಹದಿಮೂರನೇ ವಯಸ್ಸಿನಲ್ಲೇ ಈ ಡ್ರಾಮಾವನ್ನು ಮಾಡಿ ಸೈ ಅನ್ಸ್ಕೊಂಡಿದ್ರು. ಇದಾದ ಬಳಿಕ ಒಂದು ದೇವದಾಸಿ ಅನ್ನುವಂತಹ ಒಂದು ಡ್ರಾಮಾದಲ್ಲಿ ಕೂಡ ರೇಖಾದಾಸ್ ಅವರು ಮುದುಕಿ ಪಾತ್ರವನ್ನು ಮಾಡಿದರು. ಅಲ್ಲಿಗೆ ಚೀಫ್ ಗೆಸ್ಟ್ ಆಗಿ ಬಂದಂತಹ ಡಾಕ್ಟರ್ ಬಿ ಸರೋಜಾದೇವಿ ಅವರ ಮುಂದೆ ಡ್ರಾಮಾವನ್ನು ಇವರು ಪ್ರದರ್ಶನ ಮಾಡಿದರು. ಇದನ್ನು ನೋಡಿದಂತಹ ಸರೋಜಾದೇವಿಯವರು ರೇಖಾದಾಸ್ ಅವರ ತಲೆ ಮೇಲೆ ಕೈ ಇಟ್ಟು, ನೀನು ಮುಂದೆ ಒಬ್ಬಳು ದೊಡ್ಡ ನಟಿ ಆಗ್ತೀಯಾ ಅಂತ ಹೇಳಿ ಹಾರೈಸಿದ್ರಂತೆ. ಬಳಿಕ ಡ್ರಾಮಾಗಳಲ್ಲಿ ರೇಖಾದಾಸ್ ಅವರ ಒಂದು ಅಭಿನಯವನ್ನು ನೋಡಿದ ನಂತರ ಒಂದೊಂದೇ ಚಾನ್ಸ್ ಸಿಗ್ತಾ ಹೋಯಿತು ರೇಖಾದಾಸ್ ಅವರಿಗೆ. ಪಂಜರದ ಗಿಳಿ ಅನ್ನುವಂತಹ ಮೊದಲ ಚಿತ್ರ ರೇಖಾದಾಸ್ ಅವರು ನಟಿಸಿದಂಥ ಚಿತ್ರ. ಇದಾದ ಬಳಿಕ ಮೃತ್ಯುಂಜಯ ಅನ್ನುವಂಥ ಚಿತ್ರದಿಂದ ಕಾಮಿಡಿ ಕ್ಯಾರೆಕ್ಟರಿಗೆ ಕಾಮಿಡಿ ಕ್ಯಾರೆಕ್ಟರ್ಗೆ ರೇಖಾದಾಸ್ ಅವರು ಫಿಟ್ ಆದರು. ಅಲ್ಲಿಂದ ಅವ್ರು ಮಾಡಿದ್ದೆಲ್ಲ ಬರೀ ಕಾಮಿಡಿ ಕ್ಯಾರೆಕ್ ಕಾಮಿಡಿ ಪಾತ್ರಗಳನ್ನೇ ಮಾಡ್ತಾ ಹೋದರು. ರಾಮಮೂರ್ತಿಯವರ ಫಿಲ್ಮಿಂದನೇ ಅವರು ಹಾಸ್ಯ ನಟಿಯಾಗಿ ಸಿನಿಮಾ ರಂಗಕ್ಕೆ ಬಂದಿದ್ದು ಅಂತಲೇ ಹೇಳ್ಬೋದು. ಇದಾದ ಬಳಿಕ ಅವರಿಗೆ ಆಫರ್ಗಳು ಜಾಸ್ತಿ ಆಯಿತು. ಹೀರೋಯಿನ್ ಫ್ರೆಂಡ್ ಪಾತ್ರ, ಹೀರೋಯಿನ್ ಪಕ್ಕದ ಮನೆ ಪಾತ್ರ, ಈ ಥರ ಪ್ರತಿಯೊಂದು ಕಾಮಿಡಿ ಪಾತ್ರಗಳೇ ಅವರಿಗೆ ಸಿಗ್ತಾ ಹೋದ್ವು. ಸೊ ನಟಿ ರೇಖಾದಾಸ್ ಅವರು ಫಿಲ್ಮಲ್ಲಿ ಬ್ಯುಸಿ ಇದ್ರು. ಇದಾದ ಬಳಿಕ ಒಂದು ಕನ್ನಡದಲ್ಲಿ ಒಂದು ಸೀರಿಯಲ್ ಒಂದು ಸ್ಟಾರ್ಟ್ ಆಯಿತು, ಅದೇ ಕನ್ನಡಿಯೊಳಗಿನ ಗಂಟು ಅನ್ನೋ ಸೀರಿಯಲ್. ಈ ಸೀರಿಯಲ್ನಲ್ಲಿ ರೇಖಾದಾಸ್ ಅವರಿಗೆ ಡಿಂಗ್ರಿ ನಾಗರಾಜ್ ಅವರ ಹೆಂಡತಿ ಪಾತ್ರ ಸಿಕ್ತು, ಕಾಮಿಡಿ ಪಾತ್ರನೇ ಸಿಕ್ತು. ಈ ಸೀರಿಯಲ್ನಲ್ಲೇನೆ ಫಸ್ಟ್ ಟೈಮ್ ಅವರು ಓಂ ಪ್ರಕಾಶ್ ರಾವ್ನ ಮೀಟ್ ಆಗಿದ್ದು. ಓಂ ಪ್ರಕಾಶ್ ರಾವ್ ಅವರು ತುಂಬಾ ಜನಕ್ಕೆ ಗೊತ್ತಿಲ್ಲ, ಓಂ ಪ್ರಕಾಶ್ ರಾವ್ ಅವರು ಕನ್ನಡದ ಖ್ಯಾತ ಹಾಸ್ಯ ನಟರಾಗಿದ್ದಂತಹ ಎನ್ ಎಸ್ ರಾವ್ ಅವರ ಮಗ. ಈ ವಿಚಾರ ತುಂಬಾ ಜನಕ್ಕೆ ಗೊತ್ತಿಲ್ಲ ಅನ್ಸತ್ತೆ. ಸೊ ಇವರ ಮಗ ಆಗಿದ್ರು ಕೂಡ ಅವರಿಗೆ ಫಿಲ್ಮಲ್ಲಿ ಕೆಲವೊಂದು ಚಾನ್ಸ್ಗಳಿಲ್ಲ, ಮತ್ತೆ ಕೆಲವೊಂದು ಬೇರೆಯವರಿಗೆ ಗಟ್ಟಿಯಾಗಿ ಬೇರೆಯವ್ರ ಬೇರೆಯವರದಕ್ಕೆ ಅವರಿಗೆ ಒಂದು ಚಾನ್ಸ್ಗಳೇ ಸಿಕ್ಕಿರ್ಲಿಲ್ಲ. ಬಟ್ ಇದು ಅವರು ಫಸ್ಟ್ ನಿರ್ದೇಶನ ಮಾಡಿದಂತಹ ಚಿತ್ರ, ಸಾರಿ ಸೀರಿಯಲ್. ಓಂ ಪ್ರಕಾಶ್ ಅವರು ಫಸ್ಟ್ ನಿರ್ದೇಶನ ಮಾಡಿದಂತಹ ಕನ್ನಡಿಯೊಳಗಿನ ಗಂಟು ಅನ್ನೋದು ಸೀರಿಯಲ್. ಅದಕ್ಕೂ ಮುಂಚೆ ಅವರು ರಾಮು ಅವ್ರ ಜೊತೆ ಕೆಲವೊಂದು ಪಿಚ್ ಫಿಲ್ಮ್ಗಳಲ್ಲಿ ಸೈ ಏನು ಹೇಳ್ತಾರೆ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡ್ತಿದ್ರಂತೆ. ಸೊ ಈ ಟೈಮಲ್ಲಿ ಓಂ ಪ್ರಕಾಶ್ ರಾವ್ ಅವ್ರನ್ನ ರೇಖಾದಾಸ್ ಅವರು ಫಸ್ಟ್ ಟೈಮ್ ಮೀಟ್ ಮಾಡಿದ್ರು. ಸೊ ಒಂದು ವರ್ಷ ಒಂದು ಸೀರಿಯಲ್ ಓಡಿದೆ, ತುಂಬಾ ಚೆನ್ನಾಗಿ ಇತ್ತಂತೆ. ಈ ಟೈಮಲ್ಲಿ ಓಂ ಪ್ರಕಾಶ್ ರಾವ್ ಅವರು ಮತ್ತೆ ರೇಖಾದಾಸ್ ಅವರು ಇಬ್ರು ಕೂಡ ಫ್ರೆಂಡ್ಸ್ ಆಗೇ ಇದ್ರು. ಇದಾದ ಬಳಿಕ ಎಲ್ಲೇ ಶೂಟಿಂಗ್ ನಡೆದ್ರು ಕೂಡ ರೇಖಾದಾಸ್ ಅವರ ಶೂಟಿಂಗ್ ಸ್ಪಾಟಿಗೆ ಓಂ ಪ್ರಕಾಶ್ ಅವರು ಹೋಗ್ತಾ ಇದ್ರಂತೆ. ಹೋಗೋದು, ಮಾತಾಡ್ಸೋದು, ಬರೋದು ಇದೇ ತರ ಮಾಡ್ತಾ ಇದ್ರು. ಜಸ್ಟ್ ಅವಾಗ ರೇಖಾದಾಸ್ ಅವರಿಗೆ ಕೇವಲ ಹದಿನಾರು ವರ್ಷ ಅಷ್ಟೇ. ಕೇವಲ ಹದಿನಾರು ವರ್ಷ, ಹದಿನಾರು ಹದಿನಾರು ಸಿಕ್ಸ್ಟೀನ್ ಪ್ಲಸ್ ಇರ್ಬೋದು. ಸೊ ಆವಾಗ ಓಂ ಪ್ರಕಾಶ್ ಅವರವರು ರೇಖಾದಾಸ್ ಅವರ ಶೂಟಿಂಗ್ ಸ್ಪಾಟ್ಗಳಿಗೆ ಹೋಗೋದು, ಅಲ್ಲಿ ಮಾತಾಡ್ಸೋದು, ಅವ್ರು ಬರೋವರೆಗೂ ವೇಟ್ ಮಾಡೋದು, ಅವ್ರ ಶಾಟ್ ಮುಗಿಯೋವರೆಗೂ ಅಲ್ಲೇ ಇರೋದು, ಈ ಥರ ಮಾಡ್ತಾ ಇದ್ರಂತೆ. ಇದಾದ ಬಳಿಕ ಒಂದಿನ ಅವರ ಸ್ನೇಹಿತ ಸೋಮು ಅವರು ಕಾಲ್ ಮಾಡಿ ಓಂ ಪ್ರಕಾಶ್ ರಾವ್ ನಿಮ್ ಜೊತೆ ಮಾತಾಡಬೇಕು ಅಂತ ಹೇಳಿದ್ರಂತೆ. ಏನ್ ಮಾತಾಡಬೇಕು ಅಂತ ಕೇಳಿದಾಗ, ಪ್ರಕಾಶ್ ಅವರು ನಿನ್ನ ಇಷ್ಟಪಡ್ತಾ ಇದ್ದಾರೆ, ಮದ್ವೆ ಆಗೋಣವ ಅಂತ ಹೇಳಿ ಓಂ ಪ್ರಕಾಶ್ ಅವರೇ ಪ್ರಪೋಸ್ ಮಾಡಿದ್ರಂತೆ ಫಸ್ಟ್ ಟೈಮ್. ಬಟ್ ರೇಖಾದಾಸ್ ಅವರು ಅದನ್ನ ರಿಜೆಕ್ಟ್ ಕೂಡ ಮಾಡಿದ್ರಂತೆ. ಇಲ್ಲ, ನನ್ಗಿನ್ನೂ ಸಿಕ್ಸ್ಟೀನ್ ಪ್ಲಸ್ ಇದೆ, ನಾನು ಇನ್ನ ಸಿನಿಮಾ ರಂಗದಲ್ಲಿ ಬೆಳಿಬೇಕು, ನಾನು ನನ್ನ ಕುಟುಂಬನ ನೋಡ್ಕೋಬೇಕು, ಸೊ ನನಗೆ ಅದ್ರ ಬಗ್ಗೆ ಯಾವುದೇ ರೀತಿ ಆಸಕ್ತಿ ಇಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡಿದ್ರಂತೆ. ಇದಾದ ನಂತರ ಮತ್ತೆ ಅದೇ ಶೂಟಿಂಗ್ ಸ್ಪಾಟ್ಗೆ ಹೋಗೋದು, ಅವ್ರನ್ನ ಮಾತಾಡ್ಸೋದು, ರೇಖಾದಾಸ್ ಅವ್ರು ಬರೋವರೆಗೂ ವೇಟ್ ಮಾಡೋದು, ಇದೇ ರುಟೀನ್ ಕಂಟಿನ್ಯೂ ಆಗ್ತಾನೆ ಇತ್ತಂತೆ. ಒಂದಿನ ಪ್ರಕ ಓಂ ಪ್ರಕಾಶ್ ಅವರ ತಾಯಿ ಯಶೋದಮ್ಮ ಅವರು ಕೂಡ ಶೂಟಿಂಗ್ ಸ್ಪಾಟ್ ಅಲ್ಲಿ ಬಂದಾಗ ಈ ಓಂ ಪ್ರಕಾಶ್ ರಾವ್ ಅವರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ರಂತೆ. ಸೊ ಅವರ ತಾಯಿ ಕೂಡ ಓಂ ಪ್ರಕಾಶ್ ರಾವ್ಗೆ ಹೊಡೆದು, ಈ ತರ ಎಲ್ಲ ನನ್ಗೆ ಸಿನಿಮಾದವರು ನನ್ನ ಮನೆಗೆ ಬರೋದು, ಮದ್ವೆ ಆಗೋದು ನಂಗೆ ಇಷ್ಟ ಇಲ್ಲ ಅಂತೆಲ್ಲ ಹೇಳಿ ಮನೆಯಿಂದನೇ ಹೊರ ಹಾಕಿದ್ರಂತೆ. ಅವಾಗ ಆ ಟೈಮಲ್ಲೇ ಓಂ ಪ್ರಕಾಶ್ ಅವರವರು ಸ್ನೇಹಿತರ ಮನೆಯಲ್ಲಿ ಇದ್ರಂತೆ. ಆ ದಿನಗಳಲ್ಲಿ ಎಲ್ಲೋ ಒಂದ್ ಕಡೆ ಎನ್ ಎಸ್ ರಾವ್ ಮತ್ತೆ ಉಮಾಶ್ರೀ ಅವರ ನಡುವೆ ಸಂಬಂಧ ಇತ್ತು, ಆಮೇಲೆ ಅದರಿಂದನೇ ಕೂಡ ಜೀವನ ಹಾಳಾಯ್ತು, ಹೀಗೆಲ್ಲ ಸ್ವಲ್ಪ ಓಡಾಡಿದ್ದು ಉಂಟು. ಸೊ ಇದೆಲ್ಲ ಕೇಳಿದ ನಂತರ ಎನ್ ಎಸ್ ರಾವ್ ಅವರ ಪತ್ನಿ ಇದಾರಲ್ಲ, ಅಂದ್ರೆ ಓಂ ಪ್ರಕಾಶ್ ರಾವ್ ಅವರ ಅಮ್ಮ ಯಶೋದಮ್ಮ, ಅವರಿಗೆ ಈ ತರ ಸಿನಿಮಾದವರು ತಮ್ಮ ಮನೆಯ ಸೊಸೆಯಾಗಿ ಬರೋದು, ಆಮ್ ಜೀವನ ಮಾಡೋದು ಇದ್ಯಾವುದು ಕೂಡ ಅವರಿಗೆ ಇಷ್ಟ ಇರ್ಲಿಲ್ವಂತೆ. ಆದ್ರೆ ರೇಖಾದಾಸ್ ಅವ್ರು ಹೇಳಿ ರೇಖಾದಾಸ್ ಅವರಿಗೆ ಇನ್ನೂ ಅವಾಗ ಸಿಕ್ಸ್ಟೀನ್ ಪ್ಲಸ್ ಆಕಿ ಏನ್ ಮಾತಾಡ್ತಾರೆ, ಅವರು ತುಂಬಾ ಭಯದಿಂದಾನೇ ಇದ್ರು, ತುಂಬಾ ಬೇಡ ಅಂತಾನೆ ದೂರಾನೇ ಇದ್ರು. ಆದ್ರೂ ಕೂಡ ಓಂ ಪ್ರಕಾಶ್ ರಾವ್ರವರು ಬಿಡ್ಲೇ ಇಲ್ಲ ಅಂತೆ. ರೇಖಾದಾಸ್ ಅವ್ರನ್ನೇ ಮದ್ವೆ ಆಗೋದಾದ್ರೆ ರೇಖಾದಾಸ್ ಅವ್ರನ್ನೇ ಆಗೋದು, ನಾನು ಬೇರೆ ಯಾರನ್ನೂ ಆಗೋದಿಲ್ಲ ಅಂತ ಹೇಳಿ ಹಠ ಮಾಡಿದ್ರು. ಈ ಹಠದಿಂದಾನೇ ಅವರ ತಾಯಿಯವ್ರನ್ನ ಮನೆಯಿಂದ ಹೊರಗೆ ಕೂಡ ಹಾಕಿದ್ರು ಅನ್ನೋ ಸುದ್ದಿ ಇತ್ತು. ಇದಾದ ನಂತರ ರೇಖಾ ಓಂ ಪ್ರಕಾಶ್ ಅವರು ತಮ್ಮ ಸ್ನೇಹಿತರ ಮನೆಯಲ್ಲೇ ಇದ್ರು. ಒಂದಿನ ರೇಖಾದಾಸ್ ಅವರವರಿಗೆ ಹನ್ನೆರಡು ಗಂಟೆ ರಾತ್ರಿಗೆ ಒಂದು ಕಾಲ್ ಬರುತ್ತಂತೆ. ಮದ್ವೆ ಪ್ರಕಾಶನ ಮದ್ವೆ ಆಗದಿದ್ರೆ ನಿನ್ನ ನಿನ್ನ ಕುಟುಂಬವನ್ನ ಸುಮ್ಮನೆ ಬಿಡಲ್ಲ ಅಂತ ಕೂಡ ಧಮಕಿ ಹಾಕಿದ್ರಂತೆ. ಆದ್ರೆ ಯಾರು ಕಾಲ್ ಮಾಡಿದ್ರು, ಯಾಕೆ ಧಮಕಿ ಹಾಕಿದ್ರು ಅನ್ನೋದು ಕೂಡ ಇದುವರೆಗೂ ಗೊತ್ತಿಲ್ಲ. ನಂತರ ಮಾರನೇ ದಿನ ಅಂದ್ರೆ ನೆಕ್ಸ್ಟ್ ಡೇ ಕೂಡ ಇದೇ ಹನ್ನೆರಡು ಗಂಟೆಗೆ ಕಾಲ್ ಬಂದಿದೆ ಅವರಿಗೆ. ಎಲ್ಲಿಂದ ಮಾತಾಡ್ತಿದ್ದಾರೆ ಅಂತಾನೂ ಗೊತ್ತಿಲ್ಲ, ಏನ್ ಅಂತಾನೂ ಗೊತ್ತಿಲ್ಲ.
ಪ್ರಕಾಶನ ಮದುವೆ ಆಗದೇ ಇದ್ರೆ ನೀವು ಎಲ್ಲಿಂದ ಬಂದಿದ್ದೀರೋ ಅಲ್ಲಿಗೆ ವಾಪಸ್ ಕಳಿಸ್ಬಿಡ್ತೀವಿ, ನಿನ್ನ ಫ್ಯಾಮಿಲಿಯನ್ನ ಸುಮ್ಮನೆ ಬಿಡಲ್ಲ ಅಂತೆಲ್ಲ ಈ ಥರ ಎಲ್ಲ ಧಮಕಿಗಳನ್ನ ಹಾಕಿದ್ರಂತೆ. ಬಟ್ ಈ ಧಮಕಿಗೆ ಹೆದರಿ ರೇಖಾದಾಸ್ ಅವರು ಮದುವೆಗೆ ಹ್ಞೂ ಅಂತ ಹೇಳಿ ಒಪ್ಕೊಂಡೇ ಬಿಟ್ರಂತೆ. ಸೊ ಇದಾದ ನಂತರ ಪ್ರಕಾಶ್ ಅವ್ರನ್ನ ಕೇಳಿದ್ದಾರೆ ರೇಖಾದಾಸ್ ಅವರು, ನನಗೆ ಕಾಲ್ ಬಂದಿತ್ತು, ಯಾರು ಕಾಲ್ ಮಾಡಿಸಿದ್ದು, ನೀವು ಮಾಡಿಸಿದ್ರಾ ಫೋನ್, ನನಗೆ ಈ ಥರ ಎಲ್ಲ ಧಮಕಿ ಹಾಕಿದ್ದಾರೆ ಅಂದಾಗ ಪ್ರಕಾಶ್ ಅವರು ನನಗೇನೋ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಆದರೆ ಮದುವೆ ಒಂದದು ಏನು ಅವರು ಹ್ಞೂ ಅಂತಂದ್ರಲ್ಲ, ಆ ಮದುವೆಗೆ ನಾನು ಓಕೆ ಅಂತ ಹೇಳಿದ್ರಲ್ಲ, ಓಕೆ ಅಂತ ಹೇಳಿದ ಎರಡೇ ದಿನದಲ್ಲಿ ರೇಖಾದಾಸ್ ಮತ್ತು ಓಂ ಪ್ರಕಾಶ್ ಅವರವರ ಮದುವೆ ಆಗಿದೆ. ತಿರುಪತಿಯಲ್ಲಿ ರೇಖಾದಾಸ್ ಅವ್ರು ಮತ್ತೆ ಓಂ ಪ್ರಕಾಶ್ ಅವರ ಇಬ್ಬರು ಕೂಡ ಮದುವೆ ಆಗಿದ್ದಾರೆ. ಅಲ್ಲಿ ತುಂಬಾನೇ ಪೊಲೀಸ್ ಪ್ರೊಟೆಕ್ಷನ್ನಲ್ಲೇ ಮದುವೆ ಆಗಿದೆ. ಬೆಂಗಳೂರಿನಲ್ಲಿ ಈ ಕಡೆ ಬಂದು ಬೆಂಗಳೂರಿನಲ್ಲಿ ಅವರ ತಾಯಿಗೆ ಹೇಗೋ ವಿಷಯ ಗೊತ್ತಾಗಿದೆ, ಈ ರೇಖಾದಾಸ್ ಮತ್ತೆ ಓಂ ಪ್ರಕಾಶ್ ಮದುವೆ ಆಗ್ತಿದ್ದಾರೆ ಅಂತ. ಬೆಂಗಳೂರಿನಲ್ಲಿ ಎಲ್ಲ ಕಡೆ ಚೌಟ್ರಿ ದೇವಸ್ಥಾನ ಎಲ್ಲ ಕಡೆ ಹುಡುಕ್ಸಿದ್ದಾರೆ. ಬಟ್ ಇವರಿಬ್ರು ಮದುವೆ ಆಗಿದ್ದು ತಿರುಪತಿಯಲ್ಲಿ. ತಿರುಪತಿಯಲ್ಲಿ ಹೋಗಿ ಪೊಲೀಸ್ ಪ್ರೊಟೆಕ್ಷನ್ನಲ್ಲಿ ಇಬ್ರು ಕೂಡ ಮದುವೆ ಆಗಿದ್ದಾರೆ. ಬಟ್ ಒಂದೇ ಒಂದು ಹೂ ಮದುವೆಗೆ ಓಕೆ ಹೇಳಿದಂತಹ ರೇಖಾದಾಸ್ ಅವರ ಜೀವನ ಇಲ್ಲಿಂದಾನೇ ಸ್ಪಾಯ್ಲ್ ಆಗಿದ್ದು.